ತುಂಬ ಅರ್ಥಪೂರ್ಣವಾದಂಥ ಸಮಾರಂಭ ಅಂತ ಯಾಕೆ ಹೇಳ್ತೀನಿ ಅಂದರೆ, ಬಾಳಿ ಬದುಕಿದಂಥ ಸೋಮಜ್ಜಿ ಇವತ್ತು ನಮ್ಮ ಮುಂದೆ ಇಲ್ಲ. ಬಾಲ್ಯ ಹಣ್ಣು ಹಣ್ಣು ಎಂದಿತ್ತು, ಯೌವನ ಹೆಣ್ಣು ಹೆಣ್ಣು ಎಂದಿತ್ತು, ವಾರ್ಧಕ್ಯ ಹೊನ್ನು ಹೊನ್ನು ಎಂದಿತ್ತು, ಮುಪ್ಪು ಮಣ್ಣು ಮಣ್ಣು ಎಂದಿತ್ತು. ಇಷ್ಟು ದಿನ ನೀ ತುಳಿದೆ ಈ ಮಣ್ಣನ್ನು ಮಣ್ಣನ್ನು, ಇನ್ನೇನು ತುಳಿಯಲಿದೆ ಆ ಮಣ್ಣು ನಿನ್ನನ್ನು ನಿನ್ನನ್ನು. ಕನ್ನಡದ ಕವಿ ಕಾವ್ಯಾನಂದರು ಬದುಕಿನ ನಶ್ವರತೆ ಬಗ್ಗೆ ಬರೆದಿರ್ತಕ್ಕಂಥ ಅಪರೂಪದ ಕವನ ಇದೆ. ವಾಸ್ತವವಾಗಿ ಸುಮಾರು 98 ವರ್ಷ ಅಂದರೆ ಶತಮಾನಗಳ ಹತ್ತತ್ರ ಈ ನೆಲದ ಮೇಲೆ ಅಡ್ಡಾಡಿದಂಥ, ಈ ನೆಲದ ಮೇಲೆ ಬಾಳಬೇಕಂತ ಸೋಮಜ್ಜಿ ಈಗ ಮಣ್ಣಲ್ಲಿ ಮಣ್ಣಲ್ಲಿ ಹೋಗಿದೆ. ಅಂದರೆ ಇಷ್ಟು ವರ್ಷ ನಮ್ಮ ಜೊತೆ ಇದ್ದಂಥ ಅಜ್ಜಿ ಇಲ್ಲ ಅಂದರೆ ಅದೊಂದು ವಿಷಾದದ ಸಮಾರಂಭ, ನೋವಿನ ಸಮಾರಂಭ. ಆದರೆ ವಚನಕಾರರು ಈ ಮರಣವನ್ನು ಕೂಡ ಮಹಾನವಮಿಯಾಗಿ ಆಚರಣೆ ಮಾಡಿದ್ದಾರೆ. ಇಂಥ ಅದ್ಭುತವಾದಂಥ ತತ್ವದ ಫಿಲಾಸಫಿಯ ಪರಂಪರೆಯ ವಾರಸುದಾರರಾದಂಥ ಅವ್ರ ಸುಪುತ್ರರಾಗಿರ್ತಕ್ಕಂಥ ಬಸವಯ್ಯಣ್ಣ ಮತ್ತು ಉಮೇಶಣ್ಣ ಸೇರಿ ಒಂದು ಸ್ಪೆಷಲ್ ಟಚ್ ಕೊಟ್ಟಿದ್ದಾರೆ ಈ ವಿಷಾದದ ಸಮಾರಂಭಕ್ಕೆ. ಇಂಥ ವಿಷಾದದ ಸಮಾರಂಭಕ್ಕೆ ನಮ್ಮ ಪುಷ್ಪಗಿರಿ ಗಾಯನ ತಂಡದವ್ರನ್ನ, ಪುಲಿಕೇಶಿ ತಂಡದವ್ರನ್ನ ಕರೆಸೋ ಮುಖೇನ ಇದಕ್ಕೊಂದು ಗಾಯನದ ಟಚ್ ಕೊಟ್ಟಿದ್ದಾರೆ, ಸಂಗೀತದ ಸ್ಪರ್ಶ ಕೊಟ್ಟಿದ್ದಾರೆ ಅಲ್ವಾ. ಇಲ್ಲಿವರೆಗೂ ನಾವು ಅವ್ರನ್ನ ಕೇಳಿದ್ವಿ. ಅದಾದಮೇಲೆ ಪೂಜ್ಯರನ್ನು ಕರೆಸಿ ಇದಕ್ಕೊಂದು ರಿಲಿಜಿಯಸ್ ಟಚ್ ಕೊಟ್ಟಿದ್ದಾರೆ, ಧಾರ್ಮಿಕವಾದ ಸ್ಪರ್ಶ ಕೊಟ್ಟಿದ್ದಾರೆ. ಆಮೇಲೆ ನಮ್ಮಂಥ ಉಪನ್ಯಾಸಕರನ್ನು ಕರೆಸಿ ಇದಕ್ಕೊಂದು ಲಿಟ್ರರಿ ಟಚ್ ಕೊಡ್ತಾರೆ. ಅನೇಕ ಪತ್ರಕರ್ತರು ಬಂದಿದ್ದಾರೆ, ಇದಕ್ಕೊಂದು ಜರ್ನಲಿಸಮ್ ಟಚ್ ಕೊಟ್ಟಿದ್ದಾರೆ. ಪ್ರಾಯಶಃ ನನಗನ್ಸುತ್ತೆ, ಒಂದು ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ತಾ ಹೋದರೆ, ಸೃಜನಶೀಲವಾಗಿ ಚಿಂತನೆ ಮಾಡ್ತಾ ಹೋದರೆ, ಆ ಚಿಂತನೆಯ ಪರಿಣಾಮವಾಗಿ ಇಂಥ ವಿಷಾದದ ಸಮಾರಂಭಗಳು ಕೂಡ ಅದ್ಭುತವಾದಂಥ ಸಾಹಿತ್ಯ ಮತ್ತು ಸಂಸ್ಕೃತಿಯನ್ನು ಬಿಂಬಿಸ್ತಕ್ಕಂಥ ಸಮಾರಂಭಗಳು ಆಗ್ತವೆ ಅನ್ಲಿಕ್ಕೆ ಈ ಸೋಮಜ್ಜಿಯ ಈ ಕಾರ್ಯಕ್ರಮವೂ ಕೂಡ, ಶ್ರದ್ಧಾಂಜಲಿ ಕಾರ್ಯಕ್ರಮವೂ ಕೂಡ ಒಂದು ಮಾಡೆಲ್, ಒಂದು ಆದರ್ಶ, ಒಂದು ಮಾದರಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡ್ತಾ, ಸಾವಿನ ಬಗ್ಗೆ ಹುಟ್ಟಿನ ಬಗ್ಗೆ ನಾನೇನು ಮಾತನಾಡ್ತಕ್ಕಂಥ ಅಗತ್ಯ ಇಲ್ಲ, ಇದೊಂದು ಸಹಜವಾದ ಪ್ರಕ್ರಿಯೆ. ನಾನು ಇತ್ತೀಚೆಗೆ ಮೊನ್ನೆ ಸೆಪ್ಟೆಂಬರಲ್ಲಿ ಅಮೇರಿಕಾಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ತಾಯಂದ್ರೆಲ್ಲ ಸೇರಿ ಒಂದು ಸಭೆ ಮಾಡ್ತಾ ಅಲ್ಲಿ ಕೆಲವು ಜಿಜ್ಞಾಸದಾರರು, ತುಂಬ ಚಿಂತಕರು ಪ್ರಸ್ತಾಪ ಮಾಡ್ತಾಯಿದ್ರು, ಏನಿದು ಸಾವು ಅಂದರೆ, ಸಾವಿಗಿಂತ ಮೊದಲು ಆತ್ಮ ಎಲ್ಲಿರುತ್ತೆ, ಸತ್ ಮೇಲೆ ಎಲ್ಲಿ ಹೋಗುತ್ತೆ, ಈ ರೀತಿ ಚಿಂತನೆಗಳೇ ನಡೀತಾ ಇತ್ತು. ತುಂಬ ಚೆನ್ನಾಗಿ ಮಾತನಾಡಿದ್ದಾರೆ ಅದ್ರ ಬಗ್ಗೆ, ತುಂಬ ದೊಡ್ಡ ವಿದ್ವತ್ಪೂರ್ಣವಾದಂಥ ಮಾತುಗಳ್ಯಾವು. ಆಮೇಲೆ ನನಗೆ ಕೇಳಿದರು, ಮಹೇಶಣ್ಣ ನೀವೇಂದ್ರೆ ಇದ್ರ ಬಗ್ಗೆ ಮಾತನಾಡ್ತೀರಾ ಅಂತ. ನಾನು ಅವ್ರಿಗೆ ಹೇಳಿದೆ, ಭಾರಿ ಮುಂದುವರೆದಿರ್ತಕ್ಕಂಥ ಅಮೇರಿಕಾದಲ್ಲಿ ಸಾವಿನ ಬಗ್ಗೆ, ಆತ್ಮದ ಬಗ್ಗೆ, ಸಾವಿನ ನಂತರ ಮತ್ತು ಮೊದಲಿನ ಬಗ್ಗೆ ಈಗ ಚರ್ಚೆ ಮಾಡ್ತಾ ಇದ್ದೀರಾ. ನಮ್ಮ ನೆಲದ ವಿಶೇಷ ಅಂದರೆ, ನಮ್ಮ ಪರಂಪರೆಯ ವಿಶೇಷ ಅಂದರೆ, 900 ವರ್ಷಗಳಿಂದ, 800 ವರ್ಷಗಳಿಂದ ಇದ್ರ ಬಗ್ಗೆ ಚರ್ಚೆ ಮಾಡಿ ನಮ್ಗೆ ಅದ್ಭುತವಾದಂಥ ದಿಗ್ದರ್ಶನ ಕೊಟ್ಟಿದೆ. ಅದು ನಮ್ಮ ಬಸವ ಪರಂಪರೆ, ಅದು ನಮ್ಮ ಶರಣ ಪರಂಪರೆ ಎಂದೆ. ಅವ್ರಿಗೆ ಆಶ್ಚರ್ಯ ಆಯ್ತು, ಸಾವು ಇದ್ರ ಬಗ್ಗೆ ಖಂಡಿತ ಮಾತಾಡಿದ್ದಾರೆ ರೀ, ಯಾವುದ್ರ ಬಗ್ಗೆ ಮಾತಾಡಿಲ್ಲ ಅವರು, ಯಾವುದ್ರ ಬಗ್ಗೆ ಹೇಳಿಲ್ಲ. ಗಮನಿಸಿ, ನಿಮಗೆ ಖಚಿತವಾಗಿ ಸಾವಿನ ಬಗ್ಗೆ ಮಾತನಾಡಿದರೆ. ಕಾರಣ, ಹುಟ್ಟು ಅಂತಕ್ಕಂಥದ್ದು ನಮ್ಮ ಕೈಲಿಲ್ಲ. ನಾವ್ಯಾರು ಅರ್ಜಿ ಹಾಕೊಂಡು ಇಲ್ಲೇ ಕುರುವಂಗಿಲಿ, ಬಿಳೆಕಲ್ಲಿ, Chikkamagaluru ಗೆ, ಸಾಹುಕಾರಮಲ್ಲಿ ಎಲ್ಲಿ ಹುಟ್ಟಬೇಕು ಅಂತೇಳಿ ಅರ್ಜಿ ಹಾಕೊಂಡು ಹುಟ್ಟಿಲ್ಲ ಅಲ್ವಾ? ಹಾಗೆ ಸಾವು ಕೂಡ ನಮ್ಮ ಕೈಲಿಲ್ಲ. ಈ ಸತ್ಯ ಕಂಡಂಥ ಬಸವಣ್ಣವ್ರು ಹೇಳ್ತಾರೆ, ನೀ ಹುಟ್ಟಿಸಿದಲ್ಲಿ ಹುಟ್ಟದೆ, ನೀ ಕೊಂದಲ್ಲಿ ಸಾಯದೆ, ಎನ್ನ ವಶವೇ ಅಯ್ಯ ಅಂತಾರೆ. ಏನು ಭಗವಂತ, ನನ್ನ ಕೈಲಿ ಏನಿದೆ, ನೀನು ಎಲ್ಲಿ ಹುಟ್ಟಿಸ್ತೀಯ ಅಲ್ಲಿ ಹುಟ್ತೀನಿ, ಎಲ್ಲಿ ಸಾಯಿಸ್ತೀಯ ಅಲ್ಲಿ ಸಾಯ್ತೀನಿ. ಅಂದರೆ ಹುಟ್ಟು ಕೂಡ ನಮ್ಮ ಕೈಲಿಲ್ಲ, ಸಾವು ಕೂಡ ನಮ್ಮ ಕೈಲಿಲ್ಲ ಅಂತೇಳಿ ಇದನ್ನು ಹೇಳ್ತಕ್ಕಂಥ ವಚನಕಾರ ಹೇಳ್ತಕ್ಕಂಥದ್ದು ನೆಕ್ಸ್ಟ್ ಏನಪ್ಪ ಅಂದರೆ, ಸರಿಯಪ್ಪ ಹುಟ್ಟು ಮತ್ತು ಸಾವು ನಿನ್ನ ಕೈಲಿಲ್ಲ ಅಂದರೆ ನಿನ್ನ ಕೈಲಿ ಏನಿದೆ? ನಿನ್ನ ಕೈಲಿರ್ತಕ್ಕಂಥದ್ದು ನಿನ್ನ ಬದುಕು ಮಾತ್ರ ಅಂತೇಳಿ. ಆ ಬದುಕು ಸತ್ಯವಾದಂಥ ಶುದ್ಧವಾದಂಥ ಬದುಕಾದರೆ, ಅದೊಂದು ಸಾರ್ಥಕವಾದಂಥ ಬದುಕಾದರೆ ಬದುಕು ಗೆಲ್ಲುತ್ತೆ, ಸಾವು ಸೋಲುತ್ತೆ ಅಂತಕ್ಕಂಥ ಸತ್ಯವನ್ನು 900 ವರ್ಷಗಳ ಹಿಂದೆ ಒಂದು ಡೆಮೋ ಮಾಡಿ ಪ್ರಾತ್ಯಕ್ಷಿತೆ ಮಾಡಿ ತೋರಿಸಿರ್ತಕ್ಕಂಥದ್ದು ಇದೆಯಲ್ಲ, ಅದು ವಚನ ಪರಂಪರೆಯ ವಿಶೇಷ, ಅದು ಬಸವ ಪರಂಪರೆಯ ವಿಶೇಷ ಅಂತೇಳಿ ಜಯಂತಿ ಮಾಡ್ತಾ ಇದ್ದೀವಿ, ನಾಡಿನಾದ್ಯಂತ ಮಾಡ್ತಾ ಇದ್ದೀವಿ. ಇವತ್ತು ಅಮೇರಿಕಾದ ಪೆನ್ಸಿಲ್ವೇನಿಯಾದಲ್ಲಿ ನಾನು ಬೆಳಗಿನ ಜಾವ 5:30 ಟಾಕ್ ಕೊಟ್ಟೆ. ಅಲ್ಲಿ ರಾತ್ರಿ 8 ಗಂಟೆಯಲ್ಲಿ ಸುಮಾರು 150 ಜನ ಸೇರಿದರು, ಒಂದು 40 ಕುಟುಂಬದವ್ರು ಸೇರಿ ಆನ್ಲೈನಲ್ಲಿ ಟಾಕ್ ಕೊಟ್ಟೆ, ನಾನು ಇಂಟ್ರಾಕ್ಟ್ ಮಾಡಿದೆ, ಸಂವಾದ ಮಾಡ್ತಾ ಇದ್ದೆ ಅಂತೇಳಿ. ಜಗತ್ತಿನಾದ್ಯಂತ ಆ ಬಸವ ಸೂತ್ರ ಅಂತವು, ಬಸವ ಸಂದೇಶ ಅಂತಕ್ಕಂಥದ್ದು, ವಚನಕಾರರ ಬದುಕು ಮತ್ತು ಬರಹದ ನಿಲುವುಗಳನ್ನು, ಧೋರಣೆಗಳನ್ನು ಇಂಥ ಕಾರ್ಯಕ್ರಮಗಳ ಮುಖೇನ ಜನಮಾನಸಕ್ಕೆ ತಲುಪಿಸ್ತಕ್ಕಂಥ ನಿಟ್ಟಿನಲ್ಲಿ ಈ ಶಿವಗಣಾರಾಧನೆ ಕಾರ್ಯಕ್ರಮಗಳು ಕೂಡ ಅತ್ಯಂತ ಪರಿಣಾಮಕಾರಿಯಾದಂಥ ಕಾರ್ಯಕ್ರಮ ಅಂತೇಳಿ. ಆ ಕಾರಣಕ್ಕೋಸ್ಕರ ಈ ಕಾರ್ಯಕ್ರಮಗಳನ್ನು ವಿಶೇಷವಾಗಿ, ಅದು ಸೋಮಜ್ಜಿಯ ಗಣಾರಾಧನಾ ಕಾರ್ಯಕ್ರಮ ಅಲ್ಲ, ಅದು ಮತ್ತೇನದು, ಅದು ಸೋಮಜ್ಜಿಯ ಗುಣಾರಾಧನಾ ಕಾರ್ಯಕ್ರಮ ಅಂತೇಳಿ. ಪ್ರಾಯಶಃ ಯಾರಾದ್ರೂ ಮನೇಲಿ ಸಾವು ಸಂಭವಿಸಿದಂಥ ಸಂದರ್ಭದಲ್ಲಿ ಸಾಮಾನ್ಯ ನಾವು ನೀವೆಲ್ಲ ಬರ್ತೀವಿ, ಮಾತಾಡ್ತಿರ್ತೀವಿ, ಅಯ್ಯೋ ಅಜ್ಜಿ ಎಂಥ ಅಜ್ಜಿ, ದೇವರಂಥ ಅಜ್ಜಿ, ಬಂಗಾರದಂಥ ಅಜ್ಜಿ, ನಮಗಷ್ಟು ಹೆಲ್ಪ್ ಮಾಡಿತ್ತು, ನನ್ನ ಸಹಕಾರ ಮಾಡಿತ್ತು, ಎಲ್ಲ ಮಾತಾಡ್ತಿರ್ತೀವಲ್ವ. ಅದು ಆ ಗುಣಗಳನ್ನು ಆರಾಧಿಸ್ತೀವಲ್ಲ, ಅದಕ್ಕೆ ಒಂದು ಸ್ಪೆಸಿಫಿಕ್ ಟಚ್ ಅಂತೇಳಿ ವ್ಯವಸ್ಥಿತವಾದಂಥ ಕ್ರಮ ಕೊಟ್ಟು ಇಂಥ ಶರಣರ ಸಮ್ಮೇಳನ ಅಂತೇಳಿ ಮಾಡಿ ಆ ಅಜ್ಜಿಯ ಗುಣಗಳನ್ನು ಆರಾಧನೆ ಮಾಡೋದು ಅಂತೇಳಿ, ಆರಾಧಿಸೋದು ಅಂತೇಳಿ. ನೋಡಿ, ಈ ಆರಾಧನೆ ಮಾಡೋದ್ರಿಂದ ಅಜ್ಜಿಗೆ ಏನೂ ಆಗಬೇಕಲ್ಲ, ನಿಮಗೆಲ್ಲ ಗೊತ್ತಿದೆ. ಆ ಅಜ್ಜಿ ಆತ್ಮ ಖಚಿತವಾಗಿ ಶಾಂತವಾಗಿ, ಖಚಿತವಾಗಿ ಅದು ನಿಶ್ಚಿಂತೆಯಿಂದಲೇ ಇದೆ ಅಂತೇಳಿ. ಮತ್ತು ಈ ಕಾರ್ಯಕ್ರಮದಿಂದ ಯಾರಿಗೆ ಲಾಭ ಅಂದರೆ, ಆ ಅಜ್ಜಿಯನ್ನು ನೆಪ ಮಾಡ್ಕೊಂಡು, ಅಜ್ಜಿಯನ್ನು ಒಂದು ಸಿಂಬಲ್, ಸಂಕೇತ ಮಾಡ್ಕೊಂಡು, ಪ್ರಾಯಶಃ ಒಂದು ಕನ್ನಡಿ ಇದ್ದಂಗೆ ನಮ್ಮಿ ನಾವೇ ನೋಡ್ಕೊಳ್ಳೋದು ಅಂತೇಳಿ ಅಜ್ಜಿ ಬಾಳಿ ಬದುಕಿದಂಥ ರೀತಿಗಳನ್ನು, ನೀವು ರಿವಾಜುಗಳನ್ನು, ನಿಲುವುಗಳನ್ನು ಚರ್ಚೆ ಮಾಡ್ತಾ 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 ಆ ಅಜ್ಜಿಯ ಬದುಕು ನಮಗೆಷ್ಟು ಮಾಡಲ್, ನಮಗೆಷ್ಟು ಆದರ್ಶ ಅಂತಕ್ಕಂಥದ್ದನ್ನು ಚಿಂತನೆ ಮಾಡ್ತಕ್ಕಂಥದ್ದು ಈ ಕಾರ್ಯಕ್ರಮದ ಆತ್ಯಂತಿಕವಾದಂಥ ಒಂದು ಸಂದೇಶ ಅಂತ ನಾನಾದರೂ ಭಾವಿಸ್ತೇನೆ. ಪ್ರಾಯಶಃ ಇಲ್ಲಿ ಬಂದಿರತಕ್ಕಂಥ ಬಂಧುಗಳಿಗೆಲ್ಲ ಗೊತ್ತಿದೆ, ಅಜ್ಜಿ ಪ್ರಾಯಶಃ ಕುರುವಂಗಿಯಿಂದ ಮತ್ತೆಲ್ಲೋ ಸಿದ್ದಾಪುರ ಕೊಟ್ಟು ಆಮೇಲೆ ಇಲ್ಲಿ ಬಂದು ನೆಲೆಸಿರ್ತಕ್ಕಂಥ ಸಂದರ್ಭದಲ್ಲಿ ಚಿಕ್ಕ ವಯಸ್ಸಿನಲ್ಲೇ ತನ್ನ ಪತಿ ವಿಯೋಗ ಆದರೂ ಕೂಡ, ಗಂಡನ ಕಳ್ಕೊಂಡ್ರು ಕೂಡ ಒಂದು ಮನೆಯನ್ನು ಒಂದು ನೆನಪು ಮಾಡ್ತಕ್ಕಂಥ ನಿಟ್ಟಿನಲ್ಲಿ, ಮನೆಯನ್ನು ಕಟ್ತಕ್ಕಂಥ ನಿಟ್ಟಿನಲ್ಲಿ ಅಜ್ಜಿಗಿತ್ತಂಥ ಸಾಹಸಗಾತ ಇತ್ತಲ್ಲ, ಅಜ್ಜಿಗಿತ್ತಂಥ ಆತ್ಮಬಲ ಇತ್ತಲ್ಲ, ಅದು ಪ್ರಾಯಶಃ ನಾವು ನೀವು ಅನುಸರಿಸಬೇಕಾದಂಥ ಒಂದು ಅನುಕರಣೀಯ ಕ್ರಮ ಅಂತೇಳಿ ನಾನದು ಕೂಡ ಭಾವಿಸ್ತೇನೆ ಅಂತೇಳಿ. ಇಬ್ಬರ ಮಕ್ಕಳನ್ನು ಸುಪುತ್ರನಾಗಿ ಮಾಡಿ ಈ ಸಮಾಜಕ್ಕೆ ಒಂದು ಅದ್ಭುತವಾದಂಥ ಆಸ್ತಿಯ ರೂಪದಲ್ಲಿ ಅವ್ರನ್ನ ಕೊಟ್ಟು ಅವರೊಬ್ಬರು ಸರ್ಕಾರಿ ನೌಕರನಾಗಿ ಮಾಡಿ ಒಂದು ಮನೆ ಮಹಾಮನೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಅಜ್ಜಿ, ಒಂದು ಸ್ತ್ರೀ ಮನಸ್ಸು ಮಾಡಿದರೆ ಏನೆಲ್ಲ ಆಗುತ್ತೆ ಅನ್ಲಿಕ್ಕೆ ಈ ಅಜ್ಜಿಯ ಹೋರಾಟದ ಕಥೆನೂ ಕೂಡ ನಮಗೊಂದು ಮಾಡೆಲ್, ನಮಗೊಂದು ಮಾದರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ರೀತಿ ಮೆಲುಕು ಹಾಕಬೇಕು ಅಂತೇಳಿ ಈ ಸಂದರ್ಭದ ಮುಖೇನ ನಾವಿಂಥ ವಿಚಾರಗಳನ್ನೇ ಮೆಲುಕು ಹಾಕೋದು ಅಂತೇಳಿ. ನೀವು ಸುಮ್ಮನೆ ಗಮನಿಸಿ, ನಿಮಗೆ ನಾನು ಆಗಲೇ ಹೇಳ್ತಾ ಇದ್ದೆ, ಪ್ರಾಯಶಃ ವಿಶೇಷ ಅಂದರೆ ಕಾರ್ಯಕ್ರಮ ಅಂದರೆ ಇದೊಂದು ಸುದ್ದಿ ಮಾಡಲಿಕ್ಕೆ ನಮ್ಮ ಐಸಿರಿ ಮೋಹನ್ ಭಾರ್ಗವ, ನಮ್ಮ ರೋಹನ್ ಭಾರ್ಗವ ಪುರಿ ಬಂದಿದ್ದಾರೆ. ಬೆಳೀತಾ ಇರ್ತಕ್ಕಂಥ ಅದ್ಭುತವಾದಂಥ ಸಿರಿ ಅದು ಮೊಳಕೆ. ಈಗಾಗಲೇ ಇಂಗ್ಲೀಷ್ನಲ್ಲಿ ನಾವೆಲ್ಲ ಹೊರಗೆ ತಂದಿದ್ದಾರೆ, ಪ್ರಾಯಶಃ ಕನ್ನಡದಲ್ಲಿ ಎರಡು ಬುಕ್ ತಂದಿದ್ದಾರೆ. ಅವ್ರ ಕಾರ್ಯಕ್ಷೇತ್ರ ಹೋದು ಬೆಂಗಳೂರಲ್ಲಿ ಸಾಕಿದ್ರು ಕೂಡ ಇಂಥ ಗುಣಾತ್ಮಕವಾದಂಥ ಕಾರ್ಯಕ್ರಮಗಳಿದ್ದಾವಲ್ಲ, ಈ ಅದ್ಭುತವಾದಂಥ ವಚನಕಾರರ ಸಂದೇಶ ಇದೆಯಲ್ಲ, ಇದು ಜನರ ಮನೆ ಮನೆಗೂ ತಲುಪಬೇಕು ಅಂತೇಳಿ ಕರ್ನಾಟಕದಲ್ಲಿ ಯಾರು ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಆದ್ರೆ ಅವರ ಐಸಿರಿ ಅಂತಕ್ಕಂಥ ಟುಡೇ ಐಸಿರಿ ಆ ಯೂಟ್ಯೂಬ್ ವಾಹಿನಿ ಮುಖೇನ ಒಂದು ತಿಂಗಳ ಕಾಲ ಬಸವಣ್ಣವರ ವಚನದ ಸಂದೇಶವನ್ನ ಆ ಚಾನಲ್ ಮುಖೇನ ಮುಟ್ಟಿಸ್ತಾ ಇದ್ದಾರೆ. ಖಚಿತವಾಗಿ ಒಂದು ದೊಡ್ಡ ಚಪ್ಪಾಳೆ ಹೊಡಿಬೋದು ನೀವು ಅಂತೇಳಿ. ಆ 30 ತಿಂಗಳ ಕಾಲ ನಾನೇ ಪ್ರವಚನ ಮಾಡ್ತಾ ಇದ್ದೀನಿ. ಒಂದು 10 ನಿಮಿಷ, 12 ನಿಮಿಷ ಆಯ್ದ ವಿಷಯಗಳ ಮೇಲೆ ಆ ಬಸವಣ್ಣವರು ಮತ್ತು ವಚನಕಾರರ ಸುತ್ತ ಒಂದು ಸುತ್ತು ಬಂದ್ಬಿಡ್ತೀವಿ ನಾವು ಅಂತೇಳಿ. ಆ ಸಂದರ್ಭದಲ್ಲಿ ನಾನು ಅವ್ರಿಗೆ ಹೇಳಿದೆ, ನಿಜ ಭಗವಂತ ನಮಗೆ ಕೊಟ್ಟಿರ್ತಕ್ಕಂಥ ಅದ್ಭುತವಾದ ವರ ಇದು ಅಂತೇಳಿ. ನಾವು ನೀವೆಲ್ಲ ಏನು ಪ್ರಾಣಿಗಳಿಗಿಂತ ತೀರಾ ವಿಭಿನ್ನ ಏನಲ್ಲ. ನಮ್ಮಲ್ಲಿರ್ತಕ್ಕಂಥ ಪ್ರಾಣಿಗೂ ಹಸಿವು ಅಂತಕ್ಕಂಥದ್ದಿದೆ, ಬಾಯಾರಿಕೆ ಅಂತಕ್ಕಂಥದ್ದಿದೆ, ಕಾಮನೆಗಳಿದೆ, ತೃಷೆಗಳಿದೆ, ಎಲ್ಲ ಇದೆ ಅಲ್ವಾ? ನಮ್ಮ ಹಸಿಗೂ ದನಿಗೂ ಬಾಯಾರಿಕೆ ಆಗುತ್ತೆ, ಅದಕ್ಕೂ ಎಲ್ಲ ಆಸೆಗಳಿದೆ, ನಮಗೂ ಇದೆ. ಅದ್ರ ವ್ಯತ್ಯಾಸ ಏನಪ್ಪಾ ಅಂದರೆ ಅವುಗಳನ್ನು ಬಳಕೆ ಮಾಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ನಾನಷ್ಟೇ ಬದುಕೋದಲ್ಲ, ನನ್ನ ಜೊತೆ ಇತರರು ಬದುಕಬೇಕು ಅಂತೇಳಿ ಲೀವ್ ಅಂಡ್ let live ಅಂತಕ್ಕಂಥ ಪರಮೋಚ್ಚ ತತ್ವವನ್ನು ಪಾಲನೆ ಮಾಡ್ಕೊಂಡು ಬಂದಿರತಕ್ಕಂಥ ಪರಂಪರೆ ಇದೆಯಲ್ಲ, ಅದು ನಮ್ಮ ಜನಪದ ಪರಂಪರೆ ಅಂತೇಳಿ. ನಾವೊಂದು ಹಸು ದನ ಆರೋಗ್ಯವಾಗಿದೆ ಅಂತ ಹೆಂಗೆ ಹೇಳ್ತೀವಿ ಬಂಧುಗಳೇ? ಯೋಚನೆ ಮಾಡಿ ನೀವು. ನಿಮಗೆ ಹಳ್ಳಿಗರ ಅಕ್ಕ ಈ ಕಡೆ ಕೇಳಿ ಪ್ಲೀಸ್, ಕುತ್ಕೊಳ್ಳಿ ಅಣ್ಣ, ಕುತ್ಕೊಳ್ಳಿ ಪ್ಲೀಸ್. ಕೇಳೋದನ್ನ ನಮ್ಮಲ್ಲಿ ಯೋಗ ಅಂತಾರೆ, ಶ್ರವಣ ಯೋಗ ಅಂತೇಳಿ. ಆ ಕಡೆ ಈ ಕಡೆ ಅಲುಗಾಡಬಾರ್ದು. ನಾನು ನೆಕ್ಸ್ಟ್ ಜೂನ್ 22ಕ್ಕೆ ಮೋದಿಯವರು ಯೋಗ ದಿನಾಚರಣೆ ಮಾಡ್ತಾರಲ್ಲ, ಮಾತಾಡೋದು ಒಂದು ಯೋಗ. ನಾನು ನಿಮ್ಮಿದ್ರೆ ಮಾತಾಡ್ತಾ ಇದ್ದೀನಿ ಅಂದ್ರೆ ಇದನ್ನು ಪ್ರವಚನ ಯೋಗ ಅಂತಾರೆ, ಕೇಳೋದನ್ನು ಶ್ರವಣ ಯೋಗ ಅಂತಾರೆ. 15-20 ಅರ್ಧ ಗಂಟೆಗಳ ಕಾಲ ಯೋಗದ ಸಮನ್ವಯ ಸ್ಥಿತಿ ಆ ಸಭೆ ನಿರ್ಮಾಣ ಆಗ್ಬಿಡ್ಬೇಕು ಅಂತೇಳಿ ಅದನ್ನು ಸಂಸ್ಕೃತಿಯ ಒಂದು ಪ್ರತಿಬಿಂಬ ಅಂತಾರೆ. ನೋಡಿ, ನಿಮ್ಮ ಜನಪದ ನಮ್ಮ ಹಳ್ಳಿಗರೆಲ್ಲ ಗೊತ್ತಿದೆ, ನಮ್ಮ ಕುರುವಂಗಿಗೆ, ಬೆಳೆಕಲ್ಲಿಗೆ ಅಥವಾ ಹೀಗೆ ಅಪರೂಪದ್ದೇನಲ್ಲ. ಒಂದು ದನ ನಮ್ಮ ಮನೆ ಹಸು ಚೆನ್ನಾಗಿದೆ ಅಂತ ಹೆಂಗೆ ಪತ್ತೆ ಮಾಡ್ತೀವಿ ನಾವು? ಹೆಂಗೆ ಪತ್ತೆ ಮಾಡ್ತಿದ್ದೆ ನಮ್ಮ ಅಜ್ಜ? ನೋಡೋಣ, ಅದು ಒಂಚೂರು ಹುಷಾರಿರ್ಲಿಲ್ಲ, ಬೆಳಿಗ್ಗೆ ಮೇವಾಗಿ ಬಂದಿದ್ದೀನಿ, ಒಂಚೂರು ನೋಡ್ಕೊಂಡು ಹೋಗಿ ಮಗ ಅಂತೇಳಿ ನಮ್ಮ ಅಜ್ಜ ಕಳಿಸಿದ್ರೆ, ನಮ್ಮ ಅಪ್ಪ ಕಳಿಸಿದ್ರೆ ನಾವು ನೋಡ್ಕೊಂಬಂದು ಹೇಳ್ತಿದ್ವಿ, ಓ ಕಣಪ್ಪ ಚೆನ್ನಾಗಿದೆ, ಹೆಂಗೆ ಅಪ್ಪ ಮೆಲುಕು ಆಗ್ತಿತ್ತು ಅಂತೇಳಿ. ಗೊತ್ತಾ ನಿಮಗೆ? ಆ ಬೆಳಿಗ್ಗೆ ತಿಂದಿರೋ ಮೇವನ್ನ ವಾಪಸ್ ಬಾಯಿಗೆ ತಂದು ಮೆಲುಕು ಆಗ್ತಾಯಿದೆ ಅಂದರೆ ಆ ಹಸು ಆರೋಗ್ಯವಾಗಿದೆ ಅಂತೇಳಿ, ಆ ದನ ಚೆನ್ನಾಗಾಗಿದೆ ಅಂತೇಳಿ ಅಲ್ವಾ? ಈಗ ನಾವು ನೀವು ಯೋಚನೆ ಮಾಡೋಣ, ಆ ತಿಂದ ಮೇವನ್ನು ವಾಪಸ್ ಬಾಯಿಗೆ ತಂದು ಮೆಲುಕು ಆಗ್ತಾ ಇದೆ ಅಂದರೆ ಅದು ಆರೋಗ್ಯವಾಗಿದೆ. ನಾವು ಬೆಳಿಗ್ಗೆ ತಿಂದು ಉಪ್ಪಿಟ್ಟು ಮಧ್ಯಾಹ್ನ ಬಾಯಿಗೆ ತಂದು ಮೆಲುಕು ಹಾಕ್ತಾ ಇದ್ದೀವಿ ಅಂದರೆ ಆರೋಗ್ಯನಾ? ಏ ಮಗನೇ, ಆರೋಗ್ಯ ಕೆಟ್ಟಿದೆ, ಜಲ್ದಿ ಡಾಕ್ಟರ್ ಹತ್ರ ಹೋಗುಂತೀವಲ್ವಾ, ಕೆಟ್ಟಿರುತ್ತಲ್ವಾ? ನೋಡಿ, ಭಗವಂತ ಎಷ್ಟು ಬುದ್ಧಿವಂತ ಅಂದರೆ ಆ ದನಗಳಿಗೆ ಆಹಾರ ಮೆಲುಕಾಕ್ತಕ್ಕಂಥ ವರ ಕೊಟ್ಟಿದ್ದಾನೆ, ನಮಗೆ ವಿಚಾರಗಳನ್ನು ಮೆಲುಕಾಕ ವರ ಕೊಟ್ಟಿದ್ದಾನೆ ಅಂತೇಳಿ. ವಿಚಾರಗಳನ್ನು ಮೆಲುಕಾಕ್ಬೇಕಲ್ವ ನಮಗೆ? ಏನು ಮಾಡಬೇಕು? ನಾನು ಅನೇಕ ಸಂದರ್ಭದಲ್ಲಿ ಹೇಳ್ತೀನಿ, ಬಸವ ಜಯಂತಿ ದಿವಸ ಹೇಳ್ತೀವಿ, ನಮ್ಮ ಜನಗಳಿಗೆ ಬಸವಣ್ಣ ಪರಿಚಯ ಆಗ್ತಾ ಇಲ್ಲ, ಬುದ್ಧ ಪರಿಚಯ ಆಗ್ತಾ ಇಲ್ಲ, ಅಂಬೇಡ್ಕರ್ ಪರಿಚಯ ಆಗ್ತಾ ಇಲ್ಲ, ಅವ್ರನ್ನೆಲ್ಲ ಪರಿಚಯ ಮಾಡ್ಕೊಡ್ಬೇಕು ಅಂತೇಳಿ ಬಾರ್ ಬಾರಿ ಧುರೀಣರು ವೇದಿಕೆ ಮೇಲೆಲ್ಲ ಭಾಷಣ ಮಾಡ್ತಾರಲ್ಲ.
ಸಾಧ್ಯವಾದರೆ ಪರಿಚಯ ಮಾಡಿಕೊಡಿ, ತಪ್ಪೇನಿಲ್ಲ. ಅದು ಸಾಧ್ಯವಾಗದೇ ಇದ್ರೆ ಕಡೆ ಪಕ್ಷ ನಿಮ್ಮ ಮನೇಲಿ ನಿಮ್ಮ ಅಜ್ಜಿ ಹೆಂಗಿದ್ಲಪ್ಪ ಅಂತಲಾರು ಪರಿಚಯ ಮಾಡಿಕೊಡಿ ಅಂತ, ನಿಮ್ಮ ಅಜ್ಜ ಹೆಂಗಿದ್ರು ಅಂತಲಾರು ಪರಿಚಯ ಮಾಡಿಕೊಡಿ ಅಂತೇಳಿ. ಅದು ಪ್ರಾಯಶಃ ಜೀವ ಪರಂಪರೆ ಇದೆಯಲ್ಲ, ನಮ್ಮ ಸಂಸ್ಕೃತಿ ಮತ್ತು ಪರಂಪರೆ ಇದೆಯಲ್ಲ, ಅದನ್ನು ಪೀಳಿಗೆಯಿಂದ ಪೀಳಿಗೆ ಹಸ್ತಾಂತರ ಮಾಡ್ತಕ್ಕಂಥ ಅದ್ಭುತವಾದಂಥ ಸಂಸ್ಕೃತಿಯ ವಾಹಕರು ಯಾರಾದರೂ ಇದ್ದರೆ ಅದು ಖಚಿತವಾಗಿ ನಮ್ಮ ಅಜ್ಜ ನಮ್ಮ ಅಜ್ಜಿ ಅಂತೇಳಿ. ಅಜ್ಜಿಲಿರ್ತಕ್ಕಂಥ ಬಂಡವಾಳ, ಅಜ್ಜಿಲಿರ್ತಕ್ಕಂಥ ಬುದ್ಧಿವಂತಿಕೆ, ಅಜ್ಜಿಲಿರ್ತಕ್ಕಂಥ ಸನ್ನಡತೆ ಪರಿಚಯ ಆಗ್ಬೇಕಲ್ಲ ಮಕ್ಕಳಿಗೆ, ಪರಿಚಯ ಮಾಡ್ಕೊಡ್ತಿದ್ದೀವಿ ಈಗ. ಅದಕ್ಕೆ ನಾನು ವಿಶೇಷವಾಗಿ ಇವತ್ತಿನ ತಾಯಂದ್ರಿಗೆ ಹೇಳ್ತಕ್ಕಂಥದ್ದು ಏನಪ್ಪ ಅಂದರೆ, ನಿಮ್ಮ ಮನೇಲಿ ಸಣ್ಣ ಮಕ್ಕಳಿದ್ರೆ ದಯಮಾಡಿ ನಿಮ್ಮ ಜೊತೆ ಮಲಗಿಸ್ಕೋಬೇಡಿ. ಮತ್ತು ಎಲ್ಲಿ ಮಲಗಬೇಕು? ನಿಮ್ಮ ಮನೇಲಿ ಒಂದು ಅಜ್ಜಿ ಇದ್ದರೆ ಅಜ್ಜಿ ಜೊತೆ ಮಲಗಕ್ಕೆ ಬಿಡಿ. ಅಜ್ಜಿ ಒಂದೇ ತಾಟ ಮೇಲೆ ಎರಡು ಗಂಡು ಮಕ್ಕಳನ್ನು ಮಲಗಿಸ್ಕೊಂಡು ಒಂದೇ ಗೊಪ್ಪಲ್ಲಿ ಹೊಚ್ಕೊಂಡು ಅಕ್ಮಾದೇವಿದು, ಹರಿಶ್ಚಂದ್ರಂದು, ರಾಮಾಯಣಂದು, ಶ್ರೀಕೃಷ್ಣಂದು ಕತೆ ಹೇಳ್ತಾ ಹೇಳ್ತಾ ಬೆಳೆಸ್ಲಿ. ನಾನು ನಿಮಗೆ ಭರವಸೆ ಕೊಡ್ತೀನಿ, ಆ ಮಕ್ಕಳು ನಿಮ್ಮೂರಿಗಷ್ಟೇ ಅಲ್ಲ, ನಿಮ್ಮನೆಗಷ್ಟೇ ಅಲ್ಲ, ಈ ಭೂಮಿಗೆ ಸಾರ ಆಗ್ತಾ ಹೊರತು ಭೂಮಿಗೆ ಭಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಪ್ರಾಯಶಃ ಇವತ್ತೇನಾದರೂ ಮಕ್ಕಳು ಭೂಮಿ ಭಾರ ಆಗ್ತಾ ಇದೆ ಅಂದರೆ ಅದ್ರ ಹೊಣೆ ನಾವೇ ಹೊರಬೇಕು ಅಂತೇಳಿ. ಹಿರಿಯರಾದಂಥ ಪೋಷಕರೇನಿದ್ದಾರೆ, ತಂದೆ ತಾಯಿ ಏನಿದ್ದಾರೆ, ಅಜ್ಜ ಅಜ್ಜಿ ಏನಿದ್ದಾರೆ, ಇಂಥ ಪರಂಪರೆಯ ಮೌಲ್ಯಗಳನ್ನು ಮಕ್ಕಳಿಗೆ ತಲುಪಿಸ್ತಕ್ಕಂಥ ನಿಟ್ಟಿನಲ್ಲಿ ವಿಫಲರಾಗಿದ್ದೀವಿ ಅಂತಕ್ಕಂಥ ಸತ್ಯ ಒಪ್ಪಿಕೊಂಡು ಆ ಮುಖೇನ ಅಂತ ಅದ್ಭುತವಾದಂಥ ನಿಲುವುಗಳನ್ನು, ಅದ್ಭುತವಾದಂಥ ಅಜ್ಜಿಯ ಮೌಲ್ಯಗಳನ್ನು, ಅದ್ಭುತವಾದ ಶಕ್ತಿ ಅದು. ಸರ್ವಜ್ಞ ಮಾತು ಹೇಳ್ತಾನೆ, ನಾನು ಹೇಳೋದಲ್ಲ ಅಂತೇಳಿ. ಏನು ಮನೆ ಶ್ರೇಯಸ್ಸು ಅಂದರೆ ಮಜ್ಜಿಗೆ ಊಟಕ್ಕೆ ಲೇಸು, ಮಜ್ಜನಕ್ಕೆ ಮಡಿಲೇಸು, ಕಜ್ಜಾಯ ಉಣಲೇಸು, ಮನೆಗೊಬ್ಬಳು ಅಜ್ಜಿ ಲೇಸೆಂದ ಸರ್ವಜ್ಞ. ಏನು ಬುದ್ಧಿವಂತ ಅದ ಅವನು. ಮನೆಗೊಬ್ಬಳು ಅಜ್ಜಿ ಇದ್ದರೆ ಅದು ಸೊಗಸೆ ಬೇರೆ ರೀ ಅದು. ನೀವು ಸಾಮಾನ್ಯ ಗಮನಿಸಿ, ಈ ಸೋಮಜ್ಜಿನ ಎಷ್ಟು 80 85 ವರ್ಷ, 90 98 ವರ್ಷ ಆಗಿರುತ್ತಲ್ವಾ. ಅವ್ರು ಲಿಂಗೈಕ್ಯರಾಗಿ ನಾವು ಸಮಾಧಿ ಮಾಡಿ ಬಂದ್ಬೇಕಾದ್ರೆ ಜನ ಮಾತಾಡ್ತಿರ್ತಾರಲ್ವಾ, ಏನಂತಾರೆ ಹೇಳಿ, ಅಣ್ಣ ಅಷ್ಟು ವಯಸ್ಸಾಗಿತ್ತು ಕಾರಣ ಅಜ್ಜಿ ಮೊನ್ನೆ ಹೋಗ್ಬಿಡ್ತು, ನೀನು ಏನೇ ಹೇಳೋಣ ಅಜ್ಜಿ ಇರ್ಬೇಕಾಯ್ತು ಕಣ ಒಂದು 4 ದಿವಸ. ಅಜ್ಜಿ ಸುಮ್ಮನೆ ಜತ್ತಿ ಮೇಲೆ ಕೂತಂಗಾಗಲ್ಲ ಕಣ, ಅಜ್ಜಿ ಸುಮ್ಮನೆ ಅಲ್ಲಿ ಮೂಲೆಯಲ್ಲಿ ಕೂತಂಗಾಗಲ್ಲ ಕಣ, ಅಜ್ಜಿ ಸುಮ್ಮನೆ ಮಂಚದ ಮೇಲೆ ಇದ್ರೆ ಸಾಕಣ ಅದೊಂದು ಕಳೆ ಅಂತೀವಲ್ವಾ. ಇದು ಅಜ್ಜಿಯ ಆತ್ಮಶಕ್ತಿ ಅಂತೇಳಿ, ಇದು ಅಜ್ಜಿಯ ಧೀಶಕ್ತಿ ಅಂತೇಳಿ. ಅಂತ ಶಕ್ತಿಗಳನ್ನು ಪರಿಚಯ ಮಾಡಿಕೊಡ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತಿನ ಪೀಳಿಗೆ ಏನಾದರೂ ಸೋತಿದ್ರೆ ಅದು ನಾವು ಮುಂದಿನ ಮಕ್ಕಳಿಗೆ ಮಾಡ್ತಕ್ಕಂಥ ಒಂದು ಅಪಚಾರ ಅಂತೇಳಿ ಅವರನ್ನು ವಂಚಿತರನ್ನ ಮಾಡ್ತಾ ಇದ್ದೀವಿ. ಆ ಅಜ್ಜಿಯ ಆಳದಲ್ಲಿರ್ತಕ್ಕಂಥ ಎಲ್ಲ ಅನುಭವದ ಸರಕು. ನಮ್ಮಂಗೆ ನಿಮ್ಮಂಗೆ ಏನು ಅಜ್ಜಿ ಓದಿಲ್ಲ ಅದು ಬೇರೆ ಪ್ರಶ್ನೆ, ಕಾಲೇಜಿಗೆ ಓದಿಲ್ಲ, ಸೈನ್ ಹಾಕಕ್ಕೆ ಬರಲ್ಲ, ಹೆಬ್ಬೆಟ್ಟು ಅಂತ ಅಂತೀವಿ ಅಷ್ಟೇ, ಉಪೇಕ್ಷೆ ಮಾಡ್ತೀವಲ್ವಾ. ಅದಕ್ಕೆ ನಾನು ಚಾಲೆಂಜ್ ಮಾಡ್ತೀನಿ, ನಮ್ಮ ಅಜ್ಜಿ ಏನು ಓದಿಲ್ಲ ಹೆಬ್ಬೆಟ್ಟು ಅಂತಿರಲ್ಲ, ಸೋಮಜ್ಜಿ ಓದಿತ್ತ ಬಸಣ್ಣ? ಓದಿರಲಿಲ್ಲ, ವಂಡರ್ಫುಲ್. ಆದರೆ ಅಜ್ಜಿ ಜೀವನಾನುಭವ ಯಾರಾದರೂ ಯೋಚನೆ ಮಾಡ್ತೀರಾ? ನಾನು ಸಣ್ಣ ಸಣ್ಣ ಉದಾಹರಣೆ ಕೊಡ್ತೀನಿ, ಯಾರಾದರೂ ಕನ್ನಡ MA ಮಾಡಿದ್ರೆ ಹೇಳ್ಬೇಕಕ್ಕ, ಅಜ್ಜಿ ಬುದ್ಧಿವಂತರ ನಾವು ಬುದ್ಧಿವಂತರ ಅಂತೇಳಿ ಯೋಚನೆ ಮಾಡ್ತೀರಾ ನಿಮಗೆ? ಅಜ್ಜಿ ನಾವು ಓದಿದ್ದೀವಲ್ಲ ಬುದ್ಧಿವಂತರು ಮನ್ಸು ಮಾಡಿಬಿಟ್ರೆ, ನನ್ನಂಗೆ ನನ್ನ ಮಗ ಒಂದು ಡೂಪ್ಲಿಕೇಟ್ ಸೈನ್ ಮಾಡಿ ಬ್ಯಾಂಕಲ್ಲಿ ಬೇಕಾದ್ರೆ ಒಂದು 20,000 ರೂಪಾಯಿ ತೆಗೆದು ಬಿಡ್ತಾನೆ, ಸೈನ್ ಮಾಡ್ಬೋದು, ಒಂದು ಫೋರ್ಜರಿ ಸೈನ್ ಮಾಡಿ ತೆಗಿತಾನೆ ಅಲ್ವಾ ಪುಲಕೇಶಿ? ಈಗ ನಾನು ಚಾಲೆಂಜ್ ಮಾಡ್ತೀನಪ್ಪ, ಅಜ್ಜಿ ಹೆಬ್ಬೆಟ್ಟನ್ನು ಪ್ರೂಫ್ ಮಾಡಿ ನೋಡೋಣ.
ಅಜ್ಜಿ ಬಿಟ್ಟು ಮಾಡ್ತೀನಪ್ಪ, ಡೂಪ್ ಮಾಡೋಕ್ಕಾಗತ್ತಾ, ನಕಲು ಮಾಡೋಕ್ಕಾಗತ್ತಾ? ಸಾಧ್ಯ ಇಲ್ಲ ಅಲ್ವಾ? ಅದೇ ಅಜ್ಜಿ ಹಂಗೆ ಇಡೀ ಜಗತ್ತಿನಲ್ಲೇ ಯಾರ್ದೂ ಇಲ್ಲ, ನನ್ನಂಗೆ ಯಾರ್ದೂ ತಂಬಿಲ್ಲ, ಆ ಡೂಪ್ಲಿಕೇಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ, ಹೌದಲ್ವಾ? ಅದು ಅಜ್ಜಿ ಶಕ್ತಿ ಅಂತೇಳಿ. ಏನು ಚೆನ್ನಾಗಿ ಮಾತಾಡ್ತೀರಿ ಅಜ್ಜಿ? ಅಜ್ಜಿ ಸೊಬಗು ಅರ್ಥ ಹೋಗಲ್ಲ ನಿಮಗೆ? ಯಾರಾದ್ರು ಯೋಚನೆ ಮಾಡ್ತೀರಾ? ಏನನ್ನಂತ ಅಜ್ಜಿ ಇಂಥ ಯುವಕರು ನೋಡಿದಂಗೆ ಒಂದು ಮಾತು ಹೇಳುತ್ತಲ್ವ, ಏ ಏನು ಮಗ ಹಿಂಗೆ ಮಲ್ಕೊಂಡಿದ್ಯಾ, ಹಿಂಗೆ ಬಿದ್ಕೊಂಡಿದ್ಯಾ, ಸೋಮಾರಿ ಕೆಲಸ ಮಾಡಬೇಕು ಅಂತ ಹೇಳ್ತಾ, ನಿನ್ನ ವಯಸ್ಸಿನಾಗ ನೀನು ಹೆಂಗಿರ್ಬೇಕು ಅಂದ್ರೆ ನೆಲಗುದ್ದು ನೀರು ತರಬೇಕು ಅನ್ನತ್ತಲ್ವಾ? ಏನು ಅದ್ಭುತವಾದ ಮಾತಲ್ವಾ? ಓದಿತಾ ಕನ್ನಡ MA ಮಾಡಿತ್ತ ಅಜ್ಜಿ? ನಾನು ಈ ಮಾತು ನಮ್ಮಲ್ಲಿ ಕನ್ನಡ MA ಮಾಡ್ದೇನೆ ಕೇಳಿದೆ, ಏನಪ್ಪ ನಮ್ಮ ಬೊಮ್ಮಜ್ಜಿ ಹಿಂಗೆ ಹೇಳುತ್ತಲ್ಲ ನೆಲಗುದ್ದು ನೀರು ತರಬೇಕು ಅಂತೇಳಿ. ಅವನು ಅಣಕಿಸ್ತಾ ಸುಮ್ಮ ಕೂತ್ಕೊಳ್ಳೋಣ, ಅಜ್ಜಿದು ಒಂದು ಮಾತೇಣ, ಏ ನೆಲಗುದ್ದು ನೀರು ತರೋದಂತೆ. ಮೊನ್ನೆ ನಮ್ಮ ಬೋರ್ವೆಲ್ ಲಾರಿ ತಗೊಂಡೋಗಿ 400 ಅಡಿ ಹೊಡೆದ್ರೆ ನೀರು ಬಂದಿಲ್ಲ, ಇನ್ನು ಅಜ್ಜಿ ನೆಲಗುದ್ದು ನೀರು ತರ ಅದು ಒಂದು ಮಾತೇಣ ಅಂದಲ್ವಾ? ನಾನು ಅಜ್ಜಿ ಕೇಳಿದೆ, ಏನಜ್ಜಿ ನೆಲ, ಏ ಅವನಿಗಂತೂ ಗೊತ್ತಾಗಲ್ಲ, ನಿಂಗೂ ಗೊತ್ತಾಗಲ್ಲ ಮಗ, 90 ಕಡೆಗೆ ಭಾಷಣ ಮಾಡ್ತೀಯಾ? ನೆಲ ಗುದ್ದು ನೀರು ತರೋದು ಅಂದರೆ ನೆಲ ಗುದ್ದಿ ನೆಲದಾಗ ನೀರು ತರೋದಲ್ಲ, ನಿನ್ನ ವಯಸ್ಸಿಗೆ ನಿನ್ನ ತಾಕತ್ತಿಗೆ ಹೆಂಗೆ ಗುದ್ದಬೇಕು ನೆಲವ ಅಂದರೆ ಆ ಗುದ್ದಿದ ರಭಸಕ್ಕೆ ಇಲ್ಲಿ ಕಿತ್ಕೊಂಡು ರಕ್ತ ಬಂದ್ಬಿಡ್ಬೇಕು, ಆ ರಕ್ತ ಬರ್ತಿದ್ದಂಗೆ ನಿನ್ನ ಕಣ್ಣಲ್ಲಿ ನೀರು ಬರಬೇಕು, ಅದು ಮಗ ನೆಲ ಗುದ್ದು ನೀರು ತರೋದು ಅಂದರೆ. ಏನು ಕಲ್ಪನೆ ಅಲ್ವಾ? ಏನು ಮಾತಿನ ಚಾಕುಚಕ್ಯತೆ ಅಲ್ವಾ? ಏನು ಮಾತಿನ ಮೋಡಿ ಅಲ್ವಾ? ಏನು ಮಾತಿನ ವೈಖರಿ ಅಲ್ವಾ? ಇದು ಅಜ್ಜಿಲಿರ್ತಕ್ಕಂಥ ಸತ್ವ ಅಂತೇಳಿ. ಪ್ರಾಯಶಃ ಇದು ಅದ್ಭುತವಾದಂಥ ಪ್ರಜ್ಞೆ, ಅದು ಜನಪದ ಪ್ರಜ್ಞೆ ಅಂತೇಳಿ. ನೋಡಿ, ಅವರೆಲ್ಲೂ BSc AG ಮಾಡಿದ್ರು, ಅವರು MSc AG ಮಾಡಿತ್ತ ನಮ್ಮ ಅಜ್ಜ. ನಮ್ಮ ಅಜ್ಜಿ MSc AG ಮಾಡಿರಲ್ಲ, ಅದು ಗೊತ್ತಿತ್ತು ಅವ್ರಿಗೆ, ಯಾಕೆಂದ್ರೆ ಪರಿಸರದ ಜೊತೆ ಬದುಕ್ತಾ ಇದ್ರು ಅವರು ಅಂತೇಳಿ, ನಿಸರ್ಗದ ಜೊತೆ ಬದುಕ್ತಾ ಇದ್ರು ಅಂತೇಳಿ. ಯಾವ ಮಳೆಗೆ ಯಾವ ಬಿತ್ತಬೇಕು, ಯಾವ ಬಿತ್ತಿದ್ರೆ ಬೆಳೆ ಆಗುತ್ತೆ, ಯಾರು ಕಟ್ಟಿದ್ರು ಇವೆಲ್ಲ ಹೇಳ್ತಾರಲ್ಲ ಅದಕ್ಕೆ, ಉತ್ತರೆಯು ಬಾರದಿರಿ 19 ವರೆದಂಗೆ ಅಂತೇಳಿ. ಅಜ್ಜಿ ಗೊತ್ತಿತ್ತ ಉತ್ತರ ಮಳೆ ಬರಲಿಲ್ಲ ಅಂದ್ರೆ 19 ವರೆದಂಗೆ ಬಂದೇ ಬರುತ್ತೆ ಕಣ್ಮಗ ಅಂತೇಳಿ. ಭರಣಿ ಮಳೆ ಬಿದ್ದರೆ ಧರಣಿಯೆಲ್ಲ ಬೆಳೆ ಅಂತೇಳಿ, ಭರಣಿ ಮಳೆ ಬಂದರೆ ಧರಣಿಯೆಲ್ಲ ಬೆಳೆ ಆಗುತ್ತೆ ಅಂತ ಗೊತ್ತಿತ್ತಲ್ಲ ಅವಾಗೆ. ಆದೆಲ್ಲ ಆರಿದ್ರಿ ಮಳೆ ಬಿತ್ತು ಅಂತೇಳಿ, ಲೇಟ್ ಮಾಡ್ಬೇಡ ಮಗ, ಆರಿದ್ರಿ ಮಳೆ ಬಿದ್ಬಿಟ್ಟು ಗ್ಯಾರಂಟಿ ರಾಗಿ ಬರುತ್ತೆ ಅಂತೇಳಿ. ಬೇಗ ಬಿತ್ತಬೇಕಲ್ಲ, ಯಾವ ಬಿತ್ತಬೇಕು ಗೊತ್ತಿತ್ತಲ್ಲ. ಅಯ್ಯೋ ಅಸ್ತೆ ಮಳೆ 6 ಕಾಯಿ, ಚಿತ್ತ ಮಳೆ 3 ಕಾಯಿ ಇಂದಳ ಅಜ್ಜಿ. ಅಸ್ತೆ ಮಳೆಗೆ ಬಿತ್ತು ಗ್ಯಾರಂಟಿ ಹುಳ್ಳಿಕಾಳು 6 ಕಾಯಿ ಆಗುತ್ತೆ ಅಂತೇಳಿ. ಏನು ಪ್ರಜ್ಞೆ ಅಲ್ವಾ? ನೋಡೋ ಕಣ್ಣು ಬೇಕಲ್ರಿ, ಇದು ಈ ಸತ್ವ ಗೊತ್ತಾಗಬೇಕಲ್ಲ ಅಂತೇಳಿ. ನಾವು ಇವತ್ತು ಮಳೆ ಬರುತ್ತೆ ಇಲ್ವೋ ಅಂತೇಳಿ ಏನು ಮಾಡ್ತೀವಿ, ಹವಾಮಾನ ನೋಡ್ತೀವಲ್ವ, ಟಿವಿಲಿ ಹೇಳ್ತಾರಲ್ವ, ಈಗ ಮುಂಗಾರು ಚುರುಕಾಗಿದೆ, ಪ್ರಬಲವಾದ ಮಾರುತಿಗಳು, ಮಧ್ಯಾಹ್ನ ಮಳೆ ಬರ್ಬೋದು, ಅಲ್ಲಲ್ಲಲ್ಲಿ ತುಂತುರು ತುಂತುರು ಚೆನ್ನಾಗಿ ಹೇಳ್ತಾರೆ ಅವ್ರು, ಏನು ಸಿಗಾಕಣಂಗೆ ಇಲ್ಲ ಅಂತೇಳಿ ಕರೆಕ್ಟಾಗಿ ಹೇಳ್ತಾರೆ. ಅಲ್ಲಲ್ಲಿ ಸಾಧಾರಣದಿಂದ ಹಗುರವಾಗಿ ಭಾರಿ ಮಳೆ ಬೀಳುತ್ತೆ ಅಂತ ಹೇಳ್ತಾರಲ್ವಾ. ಹೆಚ್ಚು ಕಮ್ಮಿ ಏನೋ ಒಂದು ಆಗುತ್ತೆ ಅಷ್ಟೇ. ನಮ್ಮಜ್ಜಿ ಫೋರ್ಕಾಸ್ಟ್ ಹೆಂಗೆ ಕಡಿತಿದ್ದ, ನಮ್ಮಜ್ಜ ಕಂಡು ಹಿಡಿತಿದ್ದ, ಹವಾಮಾನ ಹೆಂಗೆ ಪರೀಕ್ಷೆ ಮಾಡ್ತಿದ್ದ, ಏನು ಗೊತ್ತಿಲ್ಲ. ಅವ್ನು ನಿಸರ್ಗದ ಜೊತೆ ಬದುಕ್ತಾ ಇದ್ದ. ಅವ್ನು ಮುಂದ್ಗಡೆ ಬೆಳಗ್ಗೆ ತೋಟಕ್ಕೆ ಹೋದ್ರೆ, ಮಗ ಇವತ್ತು ತೋಟಕ್ಕೆ ಹೋಗಿದ್ದೆ, ಮೂರುಗಡೆ ನಾಮದ ಕಾಲು ಮುಟ್ಟಿದ್ರೆ ಸಂಜೆ ಒಳಗೆ ಮಳೆ ಬರುತ್ತೆ ಅಂತಿದ್ದ. ಮಗ ತೋಟದಿಂದ ಬರ್ತಿದ್ದೆ ಕಣ್ ಮಗ, ಈಟ್ಲುಳ ಹಾರಾಡ್ತಿದ್ದು ಗ್ಯಾರಂಟಿ ಸಂಜೆ ಒಳಗೆ ಮಳೆ ಬರ್ತಿತ್ತೆ ಅಂತಿದ್ದ ಅಲ್ವಾ ನಿಮಗೆ? ಈಟ್ಲುಳ ಹಾರಾಡ್ತಿದ್ವು ಅಲ್ವಾ? ನಮ್ಮ ಅಜ್ಜಿ ಏನು ಹೇಳ್ತಿದ್ಲು, ಏನಂತಿದ್ಲು ಅಜ್ಜಿ, ಮಗ ಇವಾಗ ಸಾಯಂಕಾಲದೊಳಗೆ ಗ್ಯಾರಂಟಿ ಮಳೆ, ಯಾಕಪ್ಪ ನಾನು ಈ ಚಟ್ನಿ ತಿರುವನ ಅಂತ ನೋಡಿದೆ, ಖಾರ ತಿರುವಕ್ಕೆ ಅಂತ ಒಳಕಲ್ತ ಹೋದೆ, ಒಳಕಲ್ತ ತತ್ತಿರುವೆದ್ದಿದ್ದು ಸಂಜೆ ಒಳಗೆ ಮಳೆ ಬರುತ್ತೆ ಅಂದ್ರೆ ಗ್ಯಾರಂಟಿ ಬರ್ತಿದ್ದು ಅಂತೇಳಿ. ತತ್ತಿರುವೆದ್ರೆ ಮಳೆ ಬರುತ್ತೆ ಅನ್ನೋದು ಗೊತ್ತಿತ್ತಲ್ರಿ. ಈ ಭೂ ಸಂಬಂಧ, ನಿಸರ್ಗದ ಸಂಬಂಧ, ಪ್ರಕೃತಿ ಸಂಬಂಧ ಅಜ್ಜಿಗಿತ್ತು ಅಂತೇಳಿ. ಈಗ ನಾವು ಓದ್ಬಿಟ್ಟಿದ್ದೇವಲ್ಲ, ನನ್ನ ಹೆಂಡತಿ ಆದಿಯಾಗಿ ತತ್ತಿರುವೆದ್ದವೆ ಅಂದ್ರೆ ಮಳೆ ಬರುತ್ತೆ ಅನ್ನಲ್ಲ, ಏನಂತಾಳೆ, ಒಂಚೂರು DDT ಪುಡಿ ತರೀಲಿ ಉದುರಿಸ್ಬೇಕು ಅಂತಲ್ಲ ಅಲ್ವಾ?
ನಿಸರ್ಗದ ಸಂಬಂಧ ಹೆಂಗಿದೆ ಅಲ್ವಾ ಅಂತೇಳಿ. ಅಣ್ಣ ಒಂಚೂರು ಫೋನ್ ಇಡಿ ಆಮೇಲೆ ಅಂತೇಳಿ. ಅದು ಬಾಕಿಯರಿಗೆ ಗೊತ್ತಾಗಲ್ಲ, ಅದು ಅವ್ರವ್ರ ನೋವಿದೆಯಲ್ಲ. ಹೆರದವರೆತ್ತ ಬಲ್ಲರು ಹೆರಿಗೆಯ ನೋವು ಅಂತಾರೆ ಯಾರೋ ಅಕ್ಮಾರಿ. ನಾವು ಬಂದು ಸಮಾಧಾನ ಮಾಡ್ತೀವಲ್ಲ ಅಳೋಡ ಅಂತೇಳಿ ಹೇಳ್ತೀವಲ್ವ. ಪಾಪ ನನ್ನಂಥ ಪ್ರವಚನಕಾರ ವೇದಾಂತಿ ಭಾರಿ ಭಾಷಣ ಮಾಡೋದು. ಅವನ ಫ್ರೆಂಡ್ ತಂದೆ ತೀರೋಗ್ಬಿಟ್ಟಿದ್ರು, ಅವ್ನ ಸ್ನೇಹಿತರ ತಂದೆ ತೀರೋಯಿದ್ರು. ಹೋಗ್ತಾನೆ, ಅವ್ನ ಸ್ನೇಹಿತ ಸಿಕ್ಕಾಪಟ್ಟೆ ಹೇಳ್ತೆ, ಏನು ಕಳ್ಕೊಂಬಿಡಿ ಹತ್ತಿದ್ದು ಹತ್ತಿದ್ದು ಹೇಳ್ತೆ. ನೀವು ಸಮಾಧಾನ ಮಾಡ್ದ ಪ್ರವಚನ ವೇದಾಂತಿ ಅಲ್ವಾ, ನಮಗೆ ಭಾಷಣ ಮಾಡೋಣಲ್ವಾ, ಏ ಸುಮ್ಮನೆ ಮರ ಯಾಕಂಗೆ ಹೇಳ್ತೀವಿ ಮರೆಯ, ನಾವೆಲ್ಲ ಇಲ್ಲೇ ಇರ್ತೀವಿ ನಮ್ಮ ಮರೆಯ, ಹೇಳ್ಬೇಡ ಮರೆಯ, ಸಾವು ಹಿಂಗೆ ಮರೆಯ, ಏ ಭಾರಿ ಸಮಾಧಾನ ಮಾಡಿಬಿಟ್ಟ. ಸರಿ ಎಲ್ಲ ಮುಗೀತು. ಇದಾದ ಒಂದು 2 ತಿಂಗಳ ಮೇಲೆ ಇವರಪ್ಪ ಸತ್ತೋಯ್ದ. ಅವನ ಫ್ರೆಂಡ್ ನೋಡೋಕೆ ಅಂತ ಬಂದ. ಅರೆ ನನಗೆ ಸಮಾಧಾನ ಮಾಡಿದ ಮೇಲೆ ಇವನೇನು ಹೇಳ್ತಿರಲ್ಲ, ಭಾರಿ ಧೈರ್ಯವಾಗಿರ್ತಾನೆ ಅಂತ ಬಂದರೆ ಇವನು ಅವ್ರಿಗೆ ಹೆಚ್ಚು ಹೇಳ್ತೇನೆ, ಸಿಕ್ಕಾಪಟ್ಟೆ ಹೇಳ್ತೇನೆ. ಅವ್ನು ಹೇಳಮ್ಮ ನನಗೆ ಸಮಾಧಾನ ಮಾಡಿದೆ, ನನಗೆ ಅಂತ ಹೇಳಿದ್ಯಾ, ನೀನು ಇಷ್ಟೊಂದು ಹೇಳ್ತಾ ಇದೆಯಲ್ಲ ಅಂತ ಹೇಳಿದ್ದಕ್ಕೆ ಅವನೊಂದು ಅದ್ಭುತವಾದ ಉತ್ತರ ಕೊಟ್ಟೆ. ಏನು ಅಂದರೆ, ನೋಡಪ್ಪ, ಅವತ್ತು ಸತ್ತಿದ್ದು ನಿಮ್ಮಪ್ಪ, ಇವತ್ತು ಸತ್ತಿರೋದು ನಮ್ಮಪ್ಪ ಅಂತೇಳಿ. ಪ್ರಾಯಶಃ ನಮ್ಮಜ್ಜಿ ನಮ್ಮಪ್ಪ ನಮ್ಮ ತಂದೆ ಸತ್ತಾಗ ಏನು ನೋವಾಗುತ್ತೆ ಅಂತೇಳಿ ಪ್ರಾಯಶಃ ಅಪ್ಪನ ಕಳ್ಕೊಂಡಿರ್ತಕ್ಕಂಥ ನನಗೂ ಗೊತ್ತು ಅಂತಕ್ಕಂಥ ವಿಷಯವನ್ನು ತಮ್ಮೆದುರಿಗೆ ಹೇಳ್ತಾ, ಪ್ರಾಯಶಃ ನೋವಿನ ಜೊತೆ ನಮ್ಮದು ಕೂಡ ಸಮಾಜದ್ದು ಕೂಡ ಬಂಧುಗಳದ್ದು ಕೂಡ ಸಮಪಾಲಿದೆ ಅಂತಕ್ಕಂಥ ಸಾಂತ್ವನದ ಮಾತುಗಳನ್ನು ಹೇಳಿ ಮತ್ತೊಮ್ಮೆ ಅಜ್ಜಿ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಿ ಕೇಳಿದಂಥ ತಮಗೆ ಪೂಜ್ಯರ ಪಾದಕ್ಕೆ ನಮಿಸಿ ನನ್ನ ಮಾತಿ ಮಂಗಳಾರತಿ. ನಮಸ್ಕಾರ.
Isiri Today, voice of democracy.